ಜಿಲ್ಲೆಗೆ ಯಾವುದೇ ಅಭಿವೃದ್ಧಿ ಅನುದಾನವೇ ನೀಡದ ಸಿಎಂ ಸಿದ್ದರಾಮಯ್ಯ ಹಾಗೂ ಅವರ ಸಚಿವ ಸಂಪುಟ ಸದಸ್ಯರು ಹಾಸನಕ್ಕೆ ಬರುವುದು ಹಾಸ್ಯಾಸ್ಪದ. ಇನ್ನು ಇಲ್ಲಿಗೆ ಬಂದರೂ ಅವರ ಕೊಡುಗೆ ಶೂನ್ಯ ಅಂತ ಬಿಜೆಪಿ ಮುಖಂಡ ಮತ್ತು ವಕೀಲ ಜಿ ದೇವರಾಜೇಗೌಡ ತೀವ್ರ ಟೀಕಿಸಿದರು. ಜಿಲ್ಲೆಗೆ ಕೊಡುಗೆ ಏನು, ಎಷ್ಟು ಅನುದಾನ ನೀಡಲಾಗಿದೆ ಅಂತ ಪ್ರಶ್ನಿಸಿ ರೈತರಿಗೆ ಬೆಳೆ ಪರಿಹಾರ ಸಿಗದೆ ಪ್ರತಿಭಟನೆ ನಡೆಸುತ್ತಿರುವುದನ್ನು ಉದಾಹರಿಸಿದರು. ಕಬ್ಬು ಬೆಳೆಗಾರರ ಮೇಲೆ ಲಾಠಿ ಚಾರ್ಜ್ ಖಂಡಿಸಿ ಹಾಸನದಲ್ಲಿ ನಿರ್ಮಿತ ಹೊಸ ಕಚೇರಿ, ಉದ್ಯಾನ, ಅಗ್ನಿಶಾಮಕ ಠಾಣೆ, ಗ್ರಂಥಾಲಯ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದ ಕೆಲಸಗಳು ಅಂತ ನೆನಪಿಸಿದರು. ಸಿಎಂ ಕಾರ್ಯಕ್ರಮಕ್ಕೆ 4 ಕೋಟಿ ವೆಚ್ಚ ಮಾಡ್ತಿರುವುದನ್ನು ಗಮನಿಸಿ ನೈತಿಕತೆ ಇದ್ರೆ ಈ ಕಾರ್ಯಕ್ರಮ ರದ್ದುಪಡಿಸಬೇಕು ಅಂತ ಬಿಜೆಪಿ ಮುಖಂಡ ಮತ್ತು ವಕೀಲ ಜಿ ದೇವರಾಜೇಗೌಡ ಒತ್ತಾಯಿಸಿದರು.
ಇವರು ನಾಳೆ ಬಂದು ಉದ್ಘಾಟನೆ ಮಾಡ್ತಿರೋ ಕಾರ್ಯಕ್ರಮ ಯಾವುದು ಅಂತಂದರೆ ತಾಲೂಕು ಕಚೇರಿ, ಹಾಸನ ತಾಲೂಕು ಕಚೇರಿ ಪ್ರಮುಖವಾಗಿ. ನಂತರ ಬಸ್ ಸ್ಟ್ಯಾಂಡಲ್ಲಿ ನಿರ್ಮಾಣವಾಗಿರುವಂಥ ಒಂದು ಉದ್ಯಾನವನ ಮತ್ತು ಏನು ಮ್ಯೂಸಿಕಲ್ ಫೌಂಟನ್ ಅಂತಾರಲ್ಲ ಅದು, ಆ ಗಾರ್ಡನ್ನು ಉದ್ಘಾಟನೆ ಮಾಡೋಂಥ ಪ್ರಮುಖ ಕಾರ್ಯಗಳು, ಫೈರ್ ಆಫೀಸ್ಗಳು, ಗ್ರಂಥಾಲಯಗಳು, ಇದೆಲ್ಲ ಕೊಟ್ಟದ್ದು ಯಾರು? ಕಾಂಗ್ರೆಸ್ ಸರ್ಕಾರ ಕೊಟ್ಟರ, ಮೊನ್ನೆ ಮುಖ್ಯಮಂತ್ರಿಗಳು ಅನುದಾನ ಕೊಟ್ಟರ? ಇದು ಕೊಟ್ಟದ್ದು BJP ಸರ್ಕಾರ, BJP ಆಡಳಿತದ ಕೊಟ್ಟಂಥ ಸರ್ಕಾರ ಇದು. ಇವತ್ತು 1 ರೂಪಾಯಿ ಅಧಿಕಾರದಲ್ಲಿ, ಇವ್ರ ಅಧಿಕಾರ ಅವಧಿಯಲ್ಲಿ ಹಾಸನ ಜಿಲ್ಲೆಗೆ 1 ರೂಪಾಯಿ ಕೆಲಸ ಇಲ್ಲ ಅಲ್ಲಿ. ಇವತ್ತೇನು ಕಾರ್ಯಕ್ರಮಕ್ಕೆ ನಮಗೆ ಬಂದ ಮಾಹಿತಿ ಪ್ರಕಾರ ಒಂದೊಂದು ಇಲಾಖೆಯಲ್ಲಿ ಇಷ್ಟಿಷ್ಟು ಅಂತ ಒಂದು 4 ಕೋಟಿ ರೂಪಾಯಿ ಹತ್ತತ್ರ ಖರ್ಚು ಮಾಡ್ತಾ ಇದ್ದಾರೆ ಅಂತೇಳಿ ಮೊನ್ನೆ ಮುಖ್ಯಮಂತ್ರಿಗಳನ್ನ ಕೇಳ್ತೀನಿ ನಾನಲ್ಲಿ, 4 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ರಲ್ಲ ನೀವು, ಅಲ್ಲಿ 4 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ರ ತೋರಿಸಿ ಸ್ವಾಮಿ ನೀವು ನಮ್ಮ ಹಾಸನ ಜಿಲ್ಲೆಗೆ. 4 ಕೋಟಿ ಖರ್ಚು ಮಾಡ್ತಾ ಇದ್ರಲ್ಲ ನೀವಲ್ಲಿ, 4 ಕೋಟಿ ರೂಪಾಯಿ ಅನುದಾನ ತೋರಿಸಿ ಸಾಕಷ್ಟೇ ನೀವು ನಮಗೆ, ನಾವು ನಿಮ್ಗೆ ಸರೆಂಡರ್ ಆಗ್ತೀವಿ ನಿಮಗೆ ಅಲ್ಲಿ.
ಮೊನ್ನೆ ಇನ್ನು ಇದಕ್ಕೆ ಇದು ಹಿಂಸೆ ಕೊಟ್ರಲ್ರಿ 9 ಕೋಟಿ.
ಸರ್, ಹಳೇದದು ಬ್ಯಾಲೆನ್ಸು, ಹಳೆ ಬ್ಯಾಲೆನ್ಸ್ ಕೊಟ್ಟದ್ದು ಈಗ ಅವರು ಹಿಂದೆ ಗ್ರಾಂಟ್ ಆಗಿದ್ದದು, ಹಿಂದೆ 28 ಕೋಟಿ ಗ್ರಾಂಟ್ ಆಗಿದ್ದನ್ನ ಅದನ್ನ ಈಗ ಬಿಡುಗಡೆ ಮಾಡಿದ್ದು ಫೈನಾನ್ಸಲ್ಲಿ. ಹೊಸದೇನೆಲ್ಲ ಇವ್ರದ್ದು, ಯಾವುದು ಹೊಸದು ಒಂದೇ ಒಂದು ಕಾರ್ಯಕ್ರಮ ಇಲ್ಲ ಇವ್ರದ್ದು.
ಅಲ್ಲ, ಮೊನ್ನೆ ಮತ್ತೆ 27 ಕೋಟಿ ಕೊಟ್ಟರು, ಮತ್ತೆ 27 ಕೋಟಿ ಕೊಟ್ರಲ್ಲ.
ಸೊ 27 ಕೋಟಿ ಈಗ ಅದನ್ನ ರೈಸ್ ಮಾಡಿದ್ದಾರೆ, ಬಿಡುಗಡೆ ಆಗ್ಬೇಕಲ್ಲ ಅದು ಅಮೌಂಟ್, ಅದು ರೈಸ್ ಮಾಡಿದ್ದಾರೆ ಈಗ ಜನ ಮೆಚ್ಚಕಲ್ಲಿ. ಒಂದು ಏನಂತ ಅಂದ್ರೆ ಹಾಸನ ಜಿಲ್ಲೆ ಬರ್ಬೇಕಾಯ್ತು CM ಅಷ್ಟೇ, ಮುಖ್ಯಮಂತ್ರಿ, ಬೇರೆ ಏನಿಲ್ಲ ಅಲ್ಲಿ. ಇಲ್ಲಿ ಬರ್ಬೇಕು, ಇಲ್ಲಿ ಸ್ವಲ್ಪ ಈ ಇಡೀ ರಾಜ್ಯದಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಅರ್ನಿಂಗ್ಸ್ ಈ ಒಂಚೂರು ಏನೋ ಉತ್ಪಾದನೆ ಆಗ್ತಿರೋದು ಹಾಸನ ಜಿಲ್ಲೆಯಲ್ಲೇ ಸ್ವಲ್ಪ. ಈ ಕಾಂಟ್ರಾಕ್ಟ್ರು ಅವು ಆಳು ಮುಳು ಇವು ಅಂತಂತೇಳಿ ಒಂದು ಹಲವಾರು ಒಂದು 25-30 ಲೇಔಟ್ಗಳು ಆಯ್ತಾವೆ ಈಗ ಅಲ್ಲಿ. ಯಾವುದಕ್ಕೆ ನೀತಿ ನಿಯಮ ಯಾವುದೂ ಇಲ್ಲ. ಬೆಂಗಳೂರು ಖಾಸಗಿಯವರು ಇಲ್ಲಿ ಬಂದಿದ್ದಾರೆ, ಅಲ್ಲಿ ಇಲ್ಲಿ ದುಡ್ಡನ್ನು ಕಲೆಕ್ಟ್ ಮಾಡ್ಯಾರ ಅವರಲ್ಲಿ. ಇಲ್ಲಿ ಹಾಸನದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಯವರ ನೇತೃತ್ವದಲ್ಲಿ ಏನು ಸಮಿತಿ ಇದೆಯಲ್ಲ, ಈ ಲ್ಯಾಂಡನ್ನು ಕನ್ವರ್ಷನ್ ಕಮಿಟಿ ಅಂತ ಏನೋ ಒಂದು ಇದೆಯಲ್ಲ, ಅದು ಅವರು ಊಡಾದವರು ಇವರೆಲ್ಲ ಸೇರಿ ಒಂದು ಕಮಿಟಿ ಮಾಡಿದಾರಲ್ಲ, ಇಲ್ಲಿ ಕಲೆಕ್ಷನ್ ಆಗಿದೆ, ಅದು ಕಲೆಕ್ಷನ್ ಆಗ್ಬೇಕು ಅವ್ರಿಗೆ, ಅಲ್ಲಿ ವಾಪಸ್ಸು ರಿಟರ್ನ್ ತಗೋಬೇಕು ಅವರಲ್ಲಿ. ಅದು ಒಂದು ಕಾರ್ಯಕ್ರಮ ಇವ್ರದಲ್ಲಿ. ಭಾಳ ಪ್ರಮುಖವಾದ ಅಂಶ ಏನು ಅಂತ ಅಂದರೆ ಪಂಚ ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳು ಪಂಚ ಗ್ಯಾರಂಟಿಯಲ್ಲಿ. ಅದರಲ್ಲಿ ಬಹಳ ಪ್ರಮುಖವಾಗಿ ನಿರುದ್ಯೋಗಿಗಳಿಗೆ ನಾವು ಭತ್ಯವನ್ನು ಕೊಡ್ತೀವಿ ಅಂತ ಹೇಳಿ.
ಸ್ವಾಮಿ, ಎಲ್ಲರೂ ನಿರುದ್ಯೋಗಿಗಳಿಗೆ ಭತ್ಯೆ ಕೊಟ್ಟಿದ್ದೀರ ನೀವು ಪಂಚ ಗ್ಯಾರಂಟಿ. ಅದಕ್ಕೆ ಬೇರೆ ಆ ಪಂಚ ಗ್ಯಾರಂಟಿಗೆ ರಾಜ್ಯದ ಅಧ್ಯಕ್ಷ ಯಾರೋ ಒಬ್ಬ, ಜಿಲ್ಲೆಗೆ ಅಧ್ಯಕ್ಷ ಒಬ್ಬ, ಇನ್ನೊಬ್ಬ ತಾಲೂಕು ಆಫೀಸ ಒಂದು ನನ್ಗೆ ಒಂದು ಚೇಂಬರ್ ಬೇರೆ ಕೊಟ್ಬಿಟ್ರೆ ಎಲ್ಲ ತಾಲೂಕು ಆಫೀಸಲ್ಲಿ, ಏ ಪಂಚ ಗ್ಯಾರಂಟಿ ನೋಡ್ಕೊ ನೀವು ಅಂತಂತೇಳಿ. ತಾಲೂಕು ಆಫೀಸ್ ಅವನಿಗೆ ಸಂಬಳ ಅಲ್ಲಿ, ಅವನಿಗೆ ಇಷ್ಟು ಸಂಬಳ ಅಂತೆ. ಜಿಲ್ಲೆನಿಗೊಂದು ಸಂಬಳ, ತಾಲೂಕಿನಿಗೊಂದು ಸಂಬಳ, ರಾಜ್ಯದನಿಗೊಂದು ಸಂಬಳ. ಆ ಸಂಬಳ ಏನಂತ ಅಂದ್ರೆ ಪಂಚ ಗ್ಯಾರಂಟಿ ನೋಡ್ಕೊಳಕ್ಕೆ ಇದು ಕೊಡ್ತಾ ಇದ್ದಿಲ್ಲ ನೋಡಪ್ಪ ಅಂತೇಳಿ. ನಾನು ಮನೆ ಮುಖ್ಯಮಂತ್ರಿ ಕೇಳಕ್ಕೆ ಇಚ್ಛೆ ಪಡ್ತೀನಿ, ತಾವೇ ಅಧ್ಯಕ್ಷ ಇದ್ರಲ್ಲ ಸ್ವಾಮಿ, ರಾಜ್ಯದ ಮುಖ್ಯಮಂತ್ರಿ ನೀವಲ್ಲಿ ಯಾವ ಪಂಚ ಗ್ಯಾರಂಟಿಯನ್ನು ನೀವು ಮಾಡ್ತಾ ಇದ್ರಲ್ಲಿ? ನಾನು ನಾಳೆ ಬಂದಂಥ ಮುಖ್ಯಮಂತ್ರಿಗೆ ನಾನು ನೇರವಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ನಿಮಗೆ ನಿಮ್ಮ ಯೋಗ್ಯತೆ ಯಾವ ಮಟ್ಟಕ್ಕಿದೆ ಅಂತ ಅಂದ್ರೆ.
ಪತ್ರಿಕಾಗೋಷ್ಠಿಯಲ್ಲಿ ನಾಗರಾಜು ಹಾಗೂ ಇತರರು ಉಪಸ್ಥಿತರಿದ್ದರು.